ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಆಶ್ರಮ ಟ್ರಸ್ಟ್ ರಿಜಿಸ್ಟರ್ಡ್ ಕುರುಬಖೇಳಗಿ ಕಪ್ಲಾಪುರ್ ಕ್ರಾಸ್ ಬಸವ ಸಂಸ್ಕೃತಿ ಉತ್ಸವ ಹಾಗೂ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಒಂದು ನೂರ ಮೂವತ್ತೈದನೆಯ ಜಯಂತ್ಯೋತ್ಸವ ಮತ್ತು ಸಂಗೀತ ನಾಟಕ ಜನಪದ ಉತ್ಸವ ಕಾರ್ಯಕ್ರಮ ಆಮಂತ್ರಣ ಪತ್ರಿಕೆ. ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಬುಧವಾರ, ಸಮಯ ಬೆಳಗ್ಗೆ ಹತ್ತು ಗಂಟೆಗೆ, ಸ್ಥಳ ಡಾಕ್ಟರ್ ಚನ್ನಬಸವ ಆಶ್ರಮ, ಭವಾನಿ ಮಂದಿರ್ ಹತ್ತಿರ, ಕಪ್ಲಾಪುರ್ ಕ್ರಾಸ್, ತಾಲೂಕಾ ಭಾಲ್ಕಿ. ಸರ್ವರಿಗೂ ಆದರದ ಸ್ವಾಗತ ಬಯಸುವವರು ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಸ್ವಾಗತ ಸಮಿತಿ ಹಾಗೂ ಬಸವಾಭಿಮಾನಿಗಳು, ಕುರುಬಖೇಳಗಿ, ಕಪ್ಲಾಪುರ್, ಭಾಗ್ಯನಗರ್, ಎಣ್ಕೂರ್, ತಾಲೂಕಾ ಭಾಲ್ಕಿ, ಜಿಲ್ಲಾ ಬೀದರ್. ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ. ಬಸವ ಸಂಸ್ಕೃತಿ ಉತ್ಸವ, ಡಾಕ್ಟರ್ ಚನ್ನಬಸವ ಪಟ್ಟದೇವರ ಒಂದು ನೂರ ಮೂವತ್ತೈದನೇ ಜಯಂತ್ಯೋತ್ಸವ ಆಮಂತ್ರಣ ಪತ್ರಿಕೆ. ದಿವ್ಯ ಸಾನ್ನಿಧ್ಯ ಪೂಜ್ಯಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವ ಕಲ್ಯಾಣ್. ಪೂಜ್ಯಶ್ರೀ ಗುರುಬಸವ ಪಟ್ಟದೇವರು, ಹಿರೇಮಠ ಸಂಸ್ಥಾನ, ಭಾಲ್ಕಿ. ಪರಮ ಪೂಜ್ಯ ಶ್ರೀ ಮನಿಪ್ರ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ಗುರುಬಸವೇಶ್ವರ ಸಂಸ್ಥಾನ ಮಠ, ಹುಲಸೂರು. ದಿವ್ಯ ನೇತೃತ್ವ ಪೂಜ್ಯ ಮಾತೆ ನೀಲಾಂಬಿಕಾ ತಾಯಿ, ಚನ್ನಬಸವ ಆಶ್ರಮ, ಕುರುಬಖೇಳಗಿ, ಕಪ್ಲಾಪುರ್ ಕ್ರಾಸ್. ಪೂಜ್ಯ ಶ್ರೀ ಜಯವಂತ ಮಹಾರಾಜರು, ಭವಾನಿ ಮಂದಿರ್, ಕಪ್ಲಾಪುರ್. ಉದ್ಘಾಟನೆ ಶರಣೆ ಡಾಕ್ಟರ್ ಗೀತಾ ಈಶ್ವರ್ ಖಂಡ್ರೆ, ನಿರ್ದೇಶಕರು, ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ, ಭಾಲ್ಕಿ. ಅಧ್ಯಕ್ಷತೆ ಶರಣ ಸೋಮನಾಥಪ್ಪ ಅಷ್ಟೂರೆ, ಭಾಲ್ಕಿ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಸಮ್ಮುಖ ಪೂಜ್ಯ ಮಾತೆ ಮೈತ್ರಾದೇವಿ ತಾಯಿ, ಗುರುಭದ್ರೇಶ್ವರ ಚೌಕಿಮಠ, ನಿಡುವಂಚ. ಪೂಜ್ಯ ಮಾತೆ ಪ್ರಭಾವತಿ ತಾಯಿ, ವಿಶ್ವಜ್ಯೋತಿ ಬಸವಾಶ್ರಮ, ಹಳ್ಳಿ. ಪೂಜ್ಯ ಮಾತೆ ಗುರುದೇವಿ ತಾಯಿ, ಬಸವಮಂಟಪ, ಗುಂಜೆಟಿ. ಪೂಜ್ಯ ಮಾತೆ ದಾನೇಶ್ವರಿ ತಾಯಿ, ಅಕ್ಕ ಮಹಾದೇವಿ ಆಶ್ರಮ, ಬೇಲೂರು. ಪೂಜ್ಯ ಮಾತೆ ದೇವಮ್ಮ ತಾಯಿ, ಬಸವ ಮಂಟಪ, ಡೋಣ್ಗಾಪುರ್. ಶರಣೆ ಮಲ್ಲಮ್ಮ ತಾಯಿ, ಅಕ್ಕ ನಾಗಮ್ಮ ಗವಿ, ಬಸವ ಕಲ್ಯಾಣ. ಪೂಜ್ಯ ನೀಲಾಂಬಿಕಾ ತಾಯಿ, ಜಾಮನಗರ. ಶರಣೆ ಶಾರದಾಬಾಯಿ, ರಾಮಲಿಂಗೇಶ್ವರ ದೇವಸ್ಥಾನ, ಸುಲ್ತಾನಾಬಾದ್ ವಾಡಿ. ಷಟಸ್ಥಲ ಧ್ವಜಾರೋಹಣ ಶರಣೆ ಪಾರ್ವತಿ ಧುಮ್ಮನ್ಸೂರೆ, ಭಾಲ್ಕಿ. ಬಸವ ಗುರುಪೂಜೆ ಶರಣೆ ಸುಶೀಲಾಬಾಯಿ ಕಡ್ಗ, ನಿವೃತ್ತ ಶಿಕ್ಷಕರು, ಎಣ್ಕೂರು. ಅತಿಥಿಗಳು ಪೂಜ್ಯ ಶರಣಾಂಬಿಕಾ ತಾಯಿ, ಬಸವಮಂಟಪ, ಅತಿವಾಳ. ಪೂಜ್ಯ ಗೋದಾವರಿ ತಾಯಿ, ಯಳಗುತ್ತಿ. ಶರಣ ವಿಶ್ವನಾಥಪ್ಪ ಜೈ.
ಭಾಲ್ಕಿ, ಶರಣೆ ವಿದ್ಯಾವತಿ ಸೋಮನಾಥಪ್ಪ ಅಷ್ಟೂರೆ ಭಾಲ್ಕಿ, ಶರಣ ಸಂಜೀವಕುಮಾರ್ ಬೆಣ್ಣೆ ಹೊಳಸಮುದ್ರ, ಶರಣ ಶಿವರಾಜ್ ಪಾಟೀಲ್ ಭಾಲ್ಕಿ, ಶರಣ ಶಿವಕುಮಾರ್ ಬೋಳೆಗಾಂವ್ ಭಾಲ್ಕಿ, ಶರಣ ಶಿವರಾಜ್ ಕೋಟೆ ಕುರುಬಖೇಳಗಿ, ಶರಣ ಶಿವರಾಜ್ ಪನ್ಶೆಟ್ಟೆ ನೌಬಾದ್, ಶರಣ ವಿಜಯಕುಮಾರ್ ವಾರದ್ ಮೊರಂಬಿ, ಶರಣ ಸುನಿಲ್ ಕುಮಾರ್ ರಾಗ ಬೀರಿಬಿ, ಶರಣ ಪ್ರಕಾಶ್ ಹೊನ್ನಾಳೆ ಬೀರಿಬಿ, ಶರಣೆ ವರ್ಷಾ ಓಂಪ್ರಕಾಶ್ ಬಿರಾದಾರ್ ಸಂಗಮ್, ಶರಣ ಮಹೇಶ್ ಘಾಳೆ ಕೆಇಬಿ ಆಫೀಸರ್ ಬೀದರ್, ಶರಣೆ ಸುಮಾ ಸಂಗಮೇಶ್ ಯಲ್ಶೆಟ್ಟಿ ಎಣ್ಕೂರ್. ಅನುಭಾವ ನುಡಿ ಪ್ರೊಫೆಸರ್ ಶಂಭುಲಿಂಗ್ ವಿ ಕಾಮಣ್ಣ, ಅಧ್ಯಕ್ಷರು, ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು ಬೀದರ್. ಪ್ರಾಸ್ತಾವಿಕ ನುಡಿ ಶರಣೆ ಮಲ್ಲಮ್ಮ ಆರ್ ಪಾಟೀಲ್ ಭಾಲ್ಕಿ. ಸನ್ಮಾನ ಪೂಜ್ಯಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ ಬಸವಕಲ್ಯಾಣ್. ಪೂಜ್ಯ ಡಾಕ್ಟರ್ ಮಹಾದೇವಮ್ಮ ತಾಯಿ ನೀಲಾಂಬಿಕಾ ಆಶ್ರಮ ಖೇಡ್ ಸಂಗಮ್. ಸ್ವಾಗತ ಶರಣೆ ಅಂಬಿಕಾ ಬಸಯ್ಯ ಸ್ವಾಮಿ ಹೊದಲೂರು. ವಚನ ಸಂಗೀತ ಶರಣ ಲೋಕನಾಥ್ ಚಾಂಗ್ಲೇರ್. ವಚನ ಗಾಯನ ಶರಣೆ ಶ್ರೀದೇವಿ Shantayya Swami ಭಾಲ್ಕಿ. ನಿರೂಪಣೆ ಶರಣ ವೀರಣ್ಣ ಕೊಂಬಾರ್ ಭಾಲ್ಕಿ. ಶರಣು ಸಮರ್ಪಣೆ ಶರಣ ಸಿದ್ದರಾಮ್, ಶರಣ ಬಸವೇಶ್ವರ ದೇವಸ್ಥಾನ್ ಮೊರಂಬಿ. ಭಕ್ತಿ ದಾಸೋಹಿಗಳು ಶರಣ ಕಾಂತಪ್ಪ ಮಿರ್ಗಾಳೆ ಚಳ್ಕಾಪುರ್ ಬಸವಮಂಟಪ ಅಧ್ಯಕ್ಷರು. ಭಜನಾ ಕಾರ್ಯಕ್ರಮ. ಭಜನಾ ತಂಡ ಶರಣಬಸವೇಶ್ವರ ದೇವಸ್ಥಾನ ಅಕ್ಕನ ಬಳಗ ಮೊರಂಬಿ, ಮಹಾದೇವ ಮಂದಿರದ ಭಜನಾ ಮಂಡಳಿ ಬೀರಿಬಿ, ರೇವಣಸಿದ್ದೇಶ್ವರ ದೇವಸ್ಥಾನ ಅಕ್ಕನ ಬಳಗ ಎಣಕೂರು, ಅಕ್ಕನ ಬಳಗ ಹೊಳಸಮುದ್ರು, ಅಂಬಿಗರ ಚೌಡಯ್ಯನ ದೇವಸ್ಥಾನ ಭಜನಾ ತಂಡ ಸುಲ್ತಾನಾಬಾದ್ ವಾಡಿ, ಬಸವೇಶ್ವರ ದೇವಸ್ಥಾನ ಅಕ್ಕನ ಬಳಗ ಲಖನ್ಗಾಂವ್, ಶ್ರೀ ರೇವಪ್ಪಯ್ಯ ಅಕ್ಕನ ಬಳಗ ನಾವದಗಿ. ಸರ್ವರಿಗೂ ಆದರದ ಸ್ವಾಗತ ಬಯಸುವರು ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಸ್ವಾಗತ ಸಮಿತಿ ಹಾಗೂ ಬಸವಾಭಿಮಾನಿಗಳು, ಕುರುಬಖೇಳಗಿ, ಕಪ್ಲಾಪುರ್, ಭಾಗ್ಯನಗರ್, ಎಣ್ಕೂರ್, ತಾಲೂಕಾ ಭಾಲ್ಕಿ, ಜಿಲ್ಲಾ ಬೀದರ್. ಮೊಬೈಲ್ ಸಂಖ್ಯೆ ಸಂಖ್ಯೆ nine double six double three four eight double three five. ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ. ಪೂಜ್ಯ ಮಾತೆ ನೀಲಾಂಬಿಕಾ ತಾಯಿ ಚನ್ನಬಸವಾಶ್ರಮ ಕಪ್ಲಾಪುರ್ ಕ್ರಾಸ್. ದಯವಿಟ್ಟು ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ, ಶರಣು ಬನ್ನಿ.
ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ನಾನೂ ಇಲ್ಲ, ನೀನೂ ಇಲ್ಲ, ಇಲ್ಲ ಇಲ್ಲ ಎಂಬುದು ತಾನಿಲ್ಲ, ಗುಹೇಶ್ವರನೆಂಬುದು ತಾ ಬಯಲು ಅಂತ್ಯ ಪ್ರಮಾಮಂಜಲಿ ಗುಹೇಶ್ವರಲಿಂಗ ಶರಣರ ಬರವೆಮಗೆ ಪ್ರಾಣಜೀವಾಳವಯ್ಯ. ಬಸವ ಸಂಸ್ಕೃತಿ ಉತ್ಸವ ಹಾಗೂ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಒಂದು ನೂರ ಮೂವತ್ತೈದನೆಯ ಜಯಂತ್ಯೋತ್ಸವ ಮತ್ತು ಸಂಗೀತ ನಾಟಕ ಜಾನಪದ ಉತ್ಸವ ಕಾರ್ಯಕ್ರಮ ಆಮಂತ್ರಣ ಪತ್ರಿಕೆ ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಬುಧವಾರ, ಸಮಯ ಬೆಳಗ್ಗೆ ಹತ್ತು ಗಂಟೆಗೆ, ಸ್ಥಳ ಡಾಕ್ಟರ್ ಚನ್ನಬಸವ ಆಶ್ರಮ, ಭವಾನಿ ಮಂದಿರ ಹತ್ತಿರ, ಕಪ್ಲಾಪುರ್ ಕ್ರಾಸ್, ತಾಲೂಕಾ ಭಾಲ್ಕಿ. ದಿವ್ಯ ಸಾನ್ನಿಧ್ಯ ಪೂಜ್ಯ ನಾಡೋಜ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವ ಕಲ್ಯಾಣ. ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು, ಹಿರೇಮಠ ಸಂಸ್ಥಾನ, ಭಾಲ್ಕಿ. ಪರಮ ಪೂಜ್ಯ ಶ್ರೀ ಮನಿಪ್ರ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ಸುರು ಶ್ರೀ ಗುರುಬಸವೇಶ್ವರ ಸಂಸ್ಥಾನ ಮಠ, ಹುಲಸೂರು. ದಿವ್ಯ ನೇತೃತ್ವ ಪೂಜ್ಯ ಮಾತೆ ನೀಲಾಂಬಿಕಾ ತಾಯಿ, ಚನ್ನಬಸವಾಶ್ರಮ, ಕುರುಬಖೇಳಗಿ, ಕಪ್ಲಾಪುರ್ ಕ್ರಾಸ್. ಪೂಜ್ಯ ಶ್ರೀ ಜಯವಂತ ಮಹಾರಾಜರು, ಭವಾನಿ ಮಂದಿರ, ಕಪ್ಲಾಪುರ್. ಉದ್ಘಾಟಕರು ಶರಣೆ ಡಾಕ್ಟರ್ ಗೀತಾ ಈಶ್ವರ್ ಖಂಡ್ರೆ, ನಿರ್ದೇಶಕರು, ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ, ಭಾಲ್ಕಿ. ಅಧ್ಯಕ್ಷತೆ ಶರಣ ಸೋಮನಾಥ್ ಅಷ್ಟೂರೆ, ಭಾಲ್ಕಿ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಸಮ್ಮುಖ ಪೂಜ್ಯ ಮಾತೆ ಮೈತ್ರಾದೇವಿ ತಾಯಿ, ಗುರುಭದ್ರೇಶ್ವರ ಚೌಕಿಮಠ ನಿಡುವಂಚ. ಪೂಜ್ಯ ಮಾತೆ ಪ್ರಭಾವತಿ ತಾಯಿ, ವಿಶ್ವಜ್ಯೋತಿ ಬಸವಾಶ್ರಮ ಹಳ್ಳಿ. ಪೂಜ್ಯ ಮಾತೆ ಗುರುದೇವಿ ತಾಯಿ, ಬಸವಮಂಟಪ ಗುಂಜೇಟಿ. ಪೂಜ್ಯ ಮಾತೆ ದಾನೇಶ್ವರಿ ತಾಯಿ, ಅಕ್ಕಮಹಾದೇವಿ ಆಶ್ರಮ ಬೇಲೂರು. ಪೂಜ್ಯ ಮಾತೆ ದೇವಮ್ಮ ತಾಯಿ, ಬಸವಮಂಟಪ ಡೋಣ್ಗಾಪುರ್. ಶರಣೆ ಮಲ್ಲಮ್ಮ ತಾಯಿ, ಅಕ್ಕ ನಾಗಮ್ಮನ ಗವಿ, ಬಸವ ಕಲ್ಯಾಣ. ಪೂಜ್ಯ ನೀಲಾಂಬಿಕಾ ತಾಯಿ, ಜಾಮ್ನಗರ್. ಶರಣೆ ಶಾರದಾಬಾಯಿ, ರಾಮಲಿಂಗೇಶ್ವರ ದೇವಸ್ಥಾನ, ಸುಲ್ತಾನಾಬಾದ್ ವಾಡಿ. ಶಟಸ್ಥಲ ಧ್ವಜಾರೋಹಣ ಶರಣೆ ಪಾರ್ವತಿ ಧುಮನ್ಸೂರೆ, ಭಾಲ್ಕಿ. ಬಸವಗುರು ಪೂಜೆ ಶರಣೆ ಸುಶೀಲಾಬಾಯಿ ಕಡ್ಗ, ನಿವೃತ್ತ ಶಿಕ್ಷಕರು, ಎಣ್ಕೂರ್. ಅತಿಥಿಗಳು ಪೂಜ್ಯ ಶರಣಾಂಬಿಕಾ ತಾಯಿ, ಬಸವಮಂಟಪ ಪತಿವಾಳ್. ಪೂಜ್ಯ ಗೋದಾವರಿ ತಾಯಿ, ಯಳಗುತ್ತಿ. ಶರಣ ವಿಶ್ವನಾಥಪ್ಪ ಜೈ, ಭಾಲ್ಕಿ. ಶರಣೆ ವಿದ್ಯಾವತಿ ಸೋಮನಾಥಪ್ಪ ಅಷ್ಟೂರೆ, ಭಾಲ್ಕಿ. ಶರಣ ಸಂಜೀವ್ಕುಮಾರ್ ಬೆಣ್ಣೆ, ಹೊಳಸಮುದ್ರ. ಶರಣ ಶಿವರಾಜ್ ಪಾಟೀಲ್, ಭಾಲ್ಕಿ. ಶರಣ ಶಿವಕುಮಾರ್ ಬೊಳೆಗಾಂವ್, ಭಾಲ್ಕಿ. ಶರಣ ಶಿವರಾಜ್ ಕೋಟೆ, ಕುರುಬಖೇಳಗಿ. ಶರಣ ಶಿವರಾಜ್ ಪನ್ಶೆಟ್ಟೆ, ನೌಬಾದ್. ಶರಣ ವಿಜಯಕುಮಾರ್ ವಾರದ್, ಮೊರಂಬಿ. ಶರಣ ಸುನಿಲ್ ಕುಮಾರ್ ರಾಗ, ಬೀರಿಬಿ. ಶರಣ ಪ್ರಕಾಶ್ ಸೊನ್ನಾಳೆ, ಬೀರಿಬಿ. ಶರಣೆ ವರ್ಷಾ ಓಂಪ್ರಕಾಶ್ ಬಿರಾದರ್, ಸಂಗಮ್. ಶರಣ ಮಹೇಶ್ ಘಾಳೆ, ಕೆಇಬಿ ಆಫೀಸರ್ ಬೀದರ್, ಶರಣೆ ಸುಮಾ ಸಂಗಮೇಶ್ ಯಲ್ಶೆಟ್ಟಿ ಎಣ್ಕೂರ್. ಅನುಭಾವ ನುಡಿ ಪ್ರೊಫೆಸರ್ ಶಂಭುಲಿಂಗ್ ವಿ ಕಾಮಣ್ಣ, ಅಧ್ಯಕ್ಷರು, ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ಬೀದರ್. ಪ್ರಾಸ್ತಾವಿಕ ನುಡಿ ಶರಣೆ ಮಲ್ಲಮ್ಮ ಆರ್ ಪಾಟೀಲ್ ಭಾಲ್ಕಿ. ಸನ್ಮಾನ ಪೂಜ್ಯಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ ಬಸವ ಕಲ್ಯಾಣ್. ಪೂಜ್ಯ ಡಾಕ್ಟರ್ ಮಹಾದೇವಮ್ಮ ತಾಯಿ ನೀಲಾಂಬಿಕಾ ಆಶ್ರಮ ಖೇಡ್ ಸಂಗಮ್. ಸ್ವಾಗತ ಶರಣೆ ಅಂಬಿಕಾ ಬಸಯ್ಯ ಸ್ವಾಮಿ ಹೊದ್ಲೂರ್. ವಚನ ಸಂಗೀತ ಶರಣ ಲೋಕನಾಥ್ ಚಾಂಗ್ಲೇರ್. ವಚನ ಗಾಯನ ಶರಣೆ ಶ್ರೀದೇವಿ Shantayya Swami ಮಠಪತಿ ಉಚ್ಚ ಭಾಲ್ಕಿ. ನಿರೂಪಣೆ ಶರಣ ವೀರಣ್ಣ ಕುಂಬಾರ್ ಭಾಲ್ಕಿ. ಶರಣು ಸಮರ್ಪಣೆ ಶರಣ ಸಿದ್ದರಾಮ್ ಗುಂದಗಿ, ಶರಣಬಸವೇಶ್ವರ ದೇವಸ್ಥಾನ ಮೊರಂಬಿ. ಭಕ್ತಿ ದಾಸೋಹಿಗಳು ಶರಣ ಕಾಂತಪ್ಪ ಮಿರ್ಗಾಳೆ, ಅಧ್ಯಕ್ಷರು, ಬಸವ ಮಂಟಪ ಚಳಕಾಪುರ್. ಭಜನಾ ಕಾರ್ಯಕ್ರಮ ಭಜನಾ ತಂಡ ಶರಣಬಸವೇಶ್ವರ ದೇವಸ್ಥಾನ ಅಕ್ಕನ ಬಳಗ ಮೊರಂಬಿ, ಮಹಾದೇವ ಮಂದಿರದ ಭಜನ್ ಮಂಡಳಿ ಬೀರಿಬಿ, ರೇವಣಸಿದ್ದೇಶ್ವರ ದೇವಸ್ಥಾನ ಅಕ್ಕನ ಬಳಗ ಎಣ್ಕೂರು, ಅಕ್ಕನ ಬಳಗ ಹೊಳಸಮುದ್ರ, ಅಂಬಿಗರ ಚೌಡಯ್ಯನ ದೇವಸ್ಥಾನ ಭಜನಾ ತಂಡ ಸುಲ್ತಾನ್ ಬಾದ್ವಾಡಿ, ಬಸವೇಶ್ವರ ದೇವಸ್ಥಾನ ಅಕ್ಕನ ಬಳಗ ಲಕ್ಕಣಗಾಂವ್, ರೇವಪ್ಪಯ್ಯ ಅಕ್ಕನ ಬಳಗ ನಾವದಗಿ. ಸರ್ವರಿಗೂ ಆದರದ ಸ್ವಾಗತ ಸುಸ್ವಾಗತ ಬಯಸುವರು ಪೂಜ್ಯ ಮಾತೆ ನೀಲಾಂಬಿಕಾ ತಾಯಿ, ಕಪ್ಲಾಪುರ್ ಕ್ರಾಸ್.